Namaskara guys. So today I am, so for those of you who don't understand Kannada, I will try to put subtitles, and um, today I am only going to talk in Kannada full day. No Hindi, no English, <laughs> just Kannada. And also I will tell my friends that they should only talk in Kannada to me. So yeah, <laughs> I think will be super difficult, but um, I will try, and I hope you enjoy watching this video. So ನಮಸ್ಕಾರ ಎಲ್ಲರಿಗೂ. ಇದೇ ದಿನ ನಾನು ಕನ್ನಡ ಮಾತಾಡಬೇಕು ಅಂದರೆ ಅಂದರೆ ಬಾರಿ ಕನ್ನಡ, ಹಿಂದಿ ಇಲ್ಲ, ಇಂಗ್ಲೀಷ್ ಇಲ್ಲ. ನಾನು ಆಗುತ್ತೆ ತುಂಬ ಕಷ್ಟ, ತುಂಬ ಕಷ್ಟ ಇದೆ. ನಾನು ದೇವರಾಜ ಮಾರ್ಕೆಟ್ ಅಲ್ಲಿ ಇವಾಗ. ಚೆನ್ನಾಗಿದೆ, ಹೇಗಿದ್ದೀರಾ? ಓಕೆ, ಒಂದು ನಿಮಿಷ ವೇಟ್ ಮಾಡಿ. ನನಗೆ ಅನಿಸುತ್ತೆ ನನ್ನ ಕನ್ನಡ ತುಂಬ ಚೆನ್ನಾಗಿಲ್ಲ, ತುಂಬ ಕ್ಷಮಿಸಿ. ಇವಾಗ ನಾನು ಡ್ರೈ ಕ್ಲೀನಿಂಗ್ ಹೋಗ್ತೀನಿ. ನಾನು ಕನ್ನಡ ಮಾತಾಡ್ತಾ ಇದ್ರೆ ಥಮ್ಸ್ ಅಪ್ ಕೊಡಿ. ನಮಸ್ಕಾರ.
ನಮಸ್ಕಾರ.
ನಮ ಹೇಳಿ ನಮಸ್ಕಾರ, ನಮಸ್ಕಾರ ಹೇಳಿ.
ನೀವು ನೀವು ಹೇಳಿ ನಮಸ್ಕಾರ ಅಂತ.
ನೀವು ಕನ್ನಡದ ನಮಸ್ಕಾರ.
ಓಕೆ
ನೀವು ನಮ್ಮ ರಾಜ್ಯದ ಕನ್ನಡ ಭಾಷೆಯಲ್ಲಿ ಮಾತಾಡಿದ್ದಕ್ಕೆ ತುಂಬ ತುಂಬ thanks,
ನಮ್ಗೆ ಇಷ್ಟ ಆಯ್ತು.
okay, ಧನ್ಯವಾದಗಳು.
ಧನ್ಯವಾದಗಳು.
ಲೇಕಿನ್ ನಾನು ಹಂಗ್ ಅನ್ಸುತ್ತೆ, ನನಗೆ ಅನ್ಸುತ್ತೆ ನನ್ನ ಕನ್ನಡ ಚೆನ್ನಾಗಿಲ್ಲ.
ಹಾಂ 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 ಇಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ,
ಸಾಕು ಸಾಕು
ಸ್ವಲ್ಪ ಸ್ವಲ್ಪ ಕಲಿಬೇಕು, ಬಟ್ ಜಾಸ್ತಿ ಇಲ್ಲ.
ಡೆವಲಪ್ ಆಗ್ತಾ ಇದೆ, ಚೆನ್ನಾಗಿದೆ, ಡೆವಲಪ್ ಆಗಬೇಕು.
ಹಾ
ಅದರಲ್ಲೂ ಬೇರೆ ಕಡೆಯಿಂದ ಇಲ್ಲಿ ಬಂದು ಕನ್ನಡ ಮಾತಾಡ್ತಿದೆ ಅಂದರೆ ನಮಗೆ ಸಂತೋಷ,
ಸರ್.
ಸಂತೋಷ.
ಕರ್ನಾಟಕದವ್ರಿಗೆ ಸಂತೋಷ ಪಡುವಂಥ ವಿಷಯ ಇದು.
ನೀವು ಏನು ಕೆಲಸ ಮಾಡೋದು?
ಹಾ, ಅರ್ಥ ಆಗಲ್ಲ.
What you job?
ಹಾ, ನನ್ನ ಶಿಕ್ಷಕಿ ಶಿಕ್ಷಕಿ
ಶಿಕ್ಷಾ ಸ್ಕೂಲಾ?
ಟೀಚರ್
ಹಾ
School
teacher
ಹಾ school.
where you go there?
hmm ಇಲ್ಲ, ಬೇಡ ಬೇಡ ಸರ್.
Spice market there. Very good. ಬೇಡ.
ನನ್ನ ಹತ್ರ ಒಂದು ಮೇರಾ ದೋಸ್ತ್ ದೇವರಾಜ ಮಾರ್ಕೆಟ್ ಅಲ್ಲಿ
ಹಾಂ ಇದ್ದಾರೆ, ಫ್ರೆಂಡು ಫ್ರೆಂಡ್ ಇದ್ದಾರೆ.
ಫ್ರೆಂಡು ಅಲ್ಲಿ ಇದು
ತುಂಬಾ ಸ್ಪೈಸಸ್ ಇದೆ, ಎಲ್ಲ ಇದೆ.
ಹಾಂ,
ಸೊ ಹ್ಮ್
ಯಾವ್ರು Germany ಅಂತೆ. ಅಲ್ಲಿ ಅಲ್ಲಿ ಟೂರಿ ದೋಸ್ತ್ ದೋಸ್ತಿ ಅಂತೆ, ಎಲ್ಲ ಮಾಡ್ತಾರಂತೆ.
ಹಾ
ಎಲ್ಲ
ಓಕೆ ಓಕೆ, ಬಾಯ್.
ಕನ್ನಡ ಚೆನ್ನಾಗಿ ಕಲೀರಿ.
ಹಾ
ಡಾಕ್ಟರ್ ರಾಜ್ಕುಮಾರ್ ಡಾಕ್ಟರ್ ರಾಜ್ಕುಮಾರ್ ಆ ಫಿಲಮ್ಲಿ ಮಂಜುಳಾ ಅವರು ಮಂಜುಳಾ ಅವರು ಹಿಂದಿ ಟೀಚರ್ ಏನೋ ಮಾತು ಮಾತಾಡ್ತಿದ್ದಾರೆ.
ಹಾ ಗೊತ್ತು, ಪುನೀತ್ ರಾಜ್ಕುಮಾರ್. ಹಾ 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 ಹಾ
ಆ ಸಂದರ್ಭದಲ್ಲಿ ರಾಜ್ಕುಮಾರ್ ಒಂದನೇ ಕ್ಲಾಸ್ ಬುಕ್ ತಗೊಬಂದು ಕನ್ನಡ ಪುಸ್ತಕ ತಂದ್ಕೊಡು ತಂದ್ಕೊಟ್ಟು ಕನ್ನಡ ಕಲಿಸ್ತಾರೆ. ಕನ್ನಡ ಟೀಚಿಂಗ್ ಕನ್ನಡ ರಾಜ್ಕುಮಾರ್.
ಸಾಕು ಸಾಕು, ಅಷ್ಟು ಬಂದ್ರೆ ಸಾಕು ಅವ್ರಿಗೆ.
ಆ ಓಕೆ, ಸಾಕು.
ಹಾಂ.
ಹೋಗಿ ಹೋಗಿ.
ಪೀಪಲ್ ತುಂಬಾ ಖುಷಿ ಖುಷಿ ಆಗಿದೆ, ಖುಷಿ ಆಗುತ್ತೆ.